ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Nanu kannadiga.
ಇವ ಯಾರೇ? ಇವನು ಅವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ನಿಮಗೆಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತಿನ ವ್ಲಾಗ್ನಲ್ಲಿ ನಾವು ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗುವ. ಇಲ್ಲಿ ನಾನು ಫ್ರೆಂಡ್ ಹೇಳಿದಾಗೆ ಮಾರಣಕಟ್ಟೆಯ ಬ್ರಹ್ಮಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗ್ತೇನೆ. ಹಾಗೆ ಪಕ್ಕದಲ್ಲಿರುವಂಥ ಕಮಲಶಿಲೆ ದೇವಸ್ಥಾನಕ್ಕೆ ಹೋಗಿ ಬರ್ಬೇಕಂತ ಇದ್ದೇನೆ. ನೋಡುವ, ಬೇಗ ಆದರೆ ಮಾತ್ರ ಅಲ್ಲಿ ಕಮಲಶಿಲೆಗೆ ಹೋಗೋದು, ಇಲ್ದಿದ್ರೆ ಬ್ರಹ್ಮಲಿಂಗೇಶ್ವರ ಒಂದಕ್ಕೆ ಹೋಗಿ ಬರ್ತೇನೆ. ನಾನೇನು ಬರೀ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂತ ಅಂದ್ಕೋಬೇಡಿ. ಯಾಕಂದರೆ ಒಂದು ದೇವಸ್ಥಾನಕ್ಕೆ ಹೋಗೋದು 100 ಆಸ್ಪತ್ರೆಗೆ ಹೋಗೋದಕ್ಕೆ ಸಮ. ಅಂದರೆ ಅಷ್ಟು ಮನಃಶಾಂತಿ, ಅಷ್ಟು ಪಾಸಿಟಿವ್ ಎನರ್ಜಿ ಸಿಗ್ತದೆ ಒಂದು ದೇವಸ್ಥಾನಕ್ಕೆ ಹೋಗಿ ಬಂದರೆ.
ತುಂಬ ಸಮಯದ ನಂತರ ದೋಸ್ತ ಬಂದ, ಅವನೊಟ್ಟಿಗೆ ಈಗ ಜರ್ನಿ ಸ್ಟಾರ್ಟ್ ಮಾಡ್ತೇವೆ. ನಡಿ ಮಚ್ಚ, ಹೋಗುವ. ಶ್ರೀ ಕ್ಷೇತ್ರ ಮಾರಣಕಟ್ಟೆಗೆ ಎರಡು ರೀತಿಯ ರೂಟ್ನ ಮೂಲಕ ಹೋಗ್ಬೋದು. ಒಂದು ತಲ್ಲೂರು ರೂಟು, ಇನ್ನೊಂದು ಬೈಂದೂರು ಕೊಲ್ಲೂರು ರೂಟು. ಬೈಂದೂರು ಕೊಲ್ಲೂರು ರೂಟವರು ಭಟ್ಕಳದವರು ಮತ್ತು ಈಚೆ ಕಡೆ ಹೊನ್ನಾವರ ಸೈಡವರೆಲ್ಲ ಹೋಗ್ಬೋದು. ಹಾಗೆ ತಲ್ಲೂರು ರೂಟ್ನ ಮೂಲಕ ಮಂಗಳೂರು, ಕುಂದಾಪುರ ಆ ಸೈಡವರೆಲ್ಲ ಹೋಗ್ಬೋದು. ತುಂಬ ಹೊತ್ತಿನ ಮೇಲೆ ಜರ್ನಿ ಮುಗಿಸಿ ಕೊನೆಗೂ ಬಂದು ಮುಟ್ಟಿದ್ವಿ. ಬೈಕನ್ನು ಪಾರ್ಕಿಂಗ್ ಲಾಟಲ್ಲಿಟ್ಟು ದೇವರ ದರ್ಶನಕ್ಕಂತ ಹೊರಟ್ರು. ತಂದೆ ಬ್ರಹ್ಮಲಿಂಗನಿಗೆ ಕೈ ಮುಗಿದು ಕಮಲಶಿಲೆ ಕಡೆ ಹೊರಟ್ವಿ, ತಾಯಿ ದುರ್ಗಾಪರಮೇಶ್ವರಿಯನ್ನು ನೋಡಲಿಕ್ಕೆ. ಕೆಲವೊಂದು ಸಲ ಹೋಗ್ತಾ ಇರೋ ಪ್ಲೇಸ್ಗಳಿಗಿಂತ ಹೋಗ್ತಾ ಇರೋ ದಾರಿ ತುಂಬ ಚೆನ್ನಾಗಿರ್ತದೆ, ಮನಸ್ಸಿಗೆ ತುಂಬ ಸಂತೋಷ ಕೊಡ್ತದೆ ಅಲ್ವಾ ಸ್ನೇಹಿತರೆ? ನನಗಂತೂ ಇಂಥ ಕಾಡು ದಾರಿಯಲ್ಲಿ ಬೈಕ್ ಜರ್ನಿ ಮಾಡಲಿಕ್ಕೆ ತುಂಬ ಖುಷಿ ಆಗ್ತದೆ. ಸ್ನೇಹಿತರೆ, ಶ್ರೀ ಕ್ಷೇತ್ರ ಕಮಲಶಿಲೆಗೆ ಸ್ವಾಗತ ಸುಸ್ವಾಗತ.
ತಾಯಿ ದುರ್ಗಾ ಪರಮೇಶ್ವರಿಗೆ ಕೈ ಮುಗಿದು ಮನೆ ಕಡೆ ಹೊರಟ್ರು. ಈಗ ಬರಬೇಕಿದ್ರೆ ನಾವು ತಲ್ಲೂರು ರೂಟ್ ಮೂಲಕ ಬಂದರು, ಯಾಕಂದರೆ ನಾವು ಮರವಂತೆ ಬೀಚ್ ನೋಡಬೇಕಂತ ಇದ್ವಿ. ಸೊ ಈ ತಲ್ಲೂರು ರೂಟ್ ಮೂಲಕ ಬಂದರು ಅಷ್ಟೇ.
Time is barely on our side. I don't wanna waste what's left. The storms we chase are leading us, and love is all we'll ever trust. Yeah, no, I don't wanna waste what's left. And on and on we'll go, through the wastelands, through the highways, till my shadow turns to sun rays. And on and on we'll go, through the wastelands, through the highways, and on and on we'll go.
ಬೀಚ್ನಲ್ಲಿ ಸ್ವಲ್ಪ ಟೈಮ್ ಕಾಲ ಕಳೆದು ಆನಂತರ ಮನೆ ಕಡೆ ಹೊರಟ್ವಿ ನಾವು. ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ please do subscribe our channel Nanu Kannadiga. Thank you for watching. Have a nice day.